ಭಕ್ತಿ ಫ್ರೆಂಡ್ಸ್, ಶಿವ ಭಕ್ತಿಯ ಫ್ರೆಂಡ್ಸ್ ನಮ್ದು.
ಭಕ್ತೆ ನಮ್ಮದು ಅಲ್ಲ, ನಾನು.
ನಾನು
ಹಾಯ್ ಫ್ರೆಂಡ್ಸ್, ಇವಾಗ ಒಂದು ಟೆಂಪಲ್ ನೋಡ್ತಾ ಇದ್ದೀನಿ.
ಬರ್ತೀನಿ,
మీరు ಬನ್ನಿ, ನೀವು ಬನ್ನಿ.
ನೀವು ಬನ್ನಿ ಬನ್ನಿ ಮರೆ.
ನೀವು ಬನ್ನಿ ಫ್ರೆಂಡ್ಸ್.
ನೋಡಿ ಹೆಂಗಿದೆ ಗಣಗ್ಲು ಮರಗಳು, ತುಂಬ ಗಣಗ್ಲು ಮರಗಳಿದೆ. ಎಲೆಲ್ಲ ಉದ್ರೋಗ್ಬಿಟ್ಟು ಬರೀ ಹೂವುಗಳು ಮಾತ್ರ ಇದೆ. ಕಾಣಿಸ್ತಲ್ಲ, ಬಟ್ ಸಖತ್ತಾಗಿದೆ. ನಾನು ಹೆಂಗೆ ತೋರಿಸ್ಲಿ ಅಂತ ಗೊತ್ತಾಗ್ತಿಲ್ಲ ನನಗೆ. ನೋಡಿ ಸಖತ್ತಾಗಿದೆ, ವ್ಯೂ ಮಾತ್ರ ಚೆನ್ನಾಗಿದೆ. ನಾವು ಸ್ವಲ್ಪ ತಂಪೊತ್ತಲ್ಲಿ ಬಂದಿದ್ದೀವಲ್ಲ, ಅಷ್ಟೊಂದು ಏನು ಬಿಸಿಲು ಅನ್ನಿಸ್ತಲ್ಲ, ಚೆನ್ನಾಗಿದೆ.
ತೋರಿಸ್ತೀನಿ ಇವಾಗ ಟೆಂಪಲ್ ತೋರಿಸ್ತೀವಿ.
ತೋರಿಸ್ತೀವಿ. ಏಯ್ ಒಳಗಡೆ ಜಾಗ್ರತ, ಮುಕ್ಕೊಂದ್ಪೋ. ನೋಡಿ ಈ ಥರ ಇದೆ.
చెల్లు
ಒಂದುಂಡು ನಾಲ್ಕು ತಲಿದು
ఫ్రెండ్స్, ఇది గుహ. మా ఊర్లో తెలుగులో గుహ అంటారు.
ಗುಹೆ ಇನ್ ಕನ್ನಡ. ಗುಹೆ ಗುಹೆ
గుహ
ಗಸಂದುಕೆ.
అన్ని స్టెప్స్ ఎక్కేసి వచ్చింది కదా పాపం.
గుహే ఫ్రెండ్స్.
ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಶನ್ ಆನ್ ಮಾಡ್ಕೊಳ್ಳಿ.
ಒಳಗಡೆ ಹೋಗಿ ಬನ್ನಿ.
ನೀನು
ನಾನು ಬರೋದಿಲ್ಲ, ಹೋಗಿ ಬನ್ನಿ. ಟಾರ್ಚ್ ಹಾಕೊಂಡು ಹೋಗಿ.
ಯಾರಾದರೂ ಹಿಂದೆಯಿಂದ
ಬಾಯ್ ಫ್ರೆಂಡ್ಸ್.
ಸರಿ, ನನ್ನ ತಮ್ಮ ಬರ್ತಾ ಇಲ್ಲ, ನಾವು ಮೂರು ಜನ ಧೈರ್ಯ ಮಾಡಿ ಹೋಗ್ತಾ ಇದ್ದೀವಿ, ಯಾರೂ ಇಲ್ಲ.
ಧೈರ್ಯ ಮಾಡಿ ಹೋಗ್ತೀವಿ ಫ್ರೆಂಡ್ಸ್.
ಬನ್ನಿ, ಕತ್ಲೆ ಬೇರೆ ಇರುತ್ತೆ ಅಂತಿದ್ದಾರೆ. ಇದು ಆ್ಯಕ್ಚುಲಿ ಈ ಥರ ಇರುತ್ತೆ ಸ್ಟಾರ್ಟಿಂಗಲ್ಲಿ. ಬಸವಣ್ಣ ಇದೆ, ನಂದಿ ವಿಗ್ರಹ ಇಟ್ಟಿದ್ದಾರೆ. ಹುಷಾರಾಗಿ ಈ ಥರ ಹೋಗ್ಬೇಕು ಬಕ್ಕೊಂಡು, ಜಾಗ್ರತರ. ಅಲ್ಲಿ ಕಾಣಿಸ್ತಿದ್ಯಾ ನಿಮಗೆ ತ್ರಿಶೂಲ?
ಓಂ ನಮಃ ಶಿವಾಯ.
ಟಾರ್ಚ್ ಹಾಕ್ತಿದ್ದಾರೆ ನೋಡಿ, ಅಲ್ಲಿವರೆಗೂ ಹೋಗ್ಬೇಕು.
ಬನ್ನಿ ಫ್ರೆಂಡ್ಸ್.
ಪುಟ್ಟ ಬಾರ
ಹೋಗಿ ಹೋಗಿ ಬನ್ನಿ ನೀವು.
ಇಲ್ಲೊಂದು ಸರಿ,
ವಿಡಿಯೋ ಹಂಗೆ ಪಾಸ್ ಮಾಡ್ಕೊಂಡು ಹೋಗು.
ನಾನು ಹಿಂಗೆ ಇಟ್ಕೊಂಡು ಹೋಗೋಕೆ ಕಷ್ಟ ಆಗುತ್ತೆ ಒಂಥರ. ಅದಕ್ಕೆ ಅಂದರೆ ಇವೆಲ್ಲ ಅದು ಉದ್ಭವ ಮೂರ್ತಿ, ಬ್ಯಾಗಲ್ಲೇ ಇಡಬೇಕಿತ್ತು ನೋಡಿ. ಪುಟ್ಟ ಕರ್ಪೂರ ತಗೊಂಡು ಬರ್ಬೇಕಿತ್ತು.
ಈ ಬಾತ నేను ಹೋಗ್ತೀನಿ.
జాగ్రత్త చిన్న ముక్కు ఏం కావాలో ముక్కు రే, ముక్కో ఏం కావాలో ముక్కు.
పెద్ద శాలరీ కావాలి.
ಅದೇ ಉದ್ಭವ ಮೂರ್ತಿ తెలుసా నీకు? ಅದಾಗದೇ ಉದ್ಭವಿಂಚಿಂದಿ.
అవునా?
ನೋಡಿ ಫ್ರೆಂಡ್ಸ್, ನಾನು ಇನ್ನೂ ಹತ್ರ ಕರ್ಕೊಂಡು ಹೋಗ್ತೀನಿ. ಬಟ್ ಏನು ವಿಗ್ರಹ ನೀವು ನೋಡ್ತಾ ಇದ್ದೀರಾ
ಶಿವ ವಿಗ್ರಹ ಸ್ವಾಮಿ.
ಅದು ಅದಾಗದೇ ಉದ್ಭವಿಸಿರುವಂಥ ಉದ್ಭವ ಮೂರ್ತಿ. ಇದು ಇಟ್ಕೊಳ್ಳೆ ಸುಮ್ಮನೆ.
ಹೋಗಿ ಫ್ರೆಂಡ್ಸ್.
ಕಷ್ಟ, ತಲೆ ಎತ್ತಿದ್ರೆ ತಲೆಗೆ ಹೊಡೆದ್ಬಿಡುತ್ತೆ ಹಂಗಿದೆ. ಬಟ್ ಹತ್ರ ಬಂದರೆ ತುಂಬ ಚೆನ್ನಾಗಿದೆ.
ಹೌದು ಫ್ರೆಂಡ್ಸ್.
ನೋಡಿ ಆ ಕಡೆ ನೋಡಿ ಶಿವಂದು ನೋಡಿ ಫ್ರೆಂಡ್ಸ್. ನನಗಂತೂ ಪ್ರಾಪರ್ ರೀಸನ್ ಗೊತ್ತಿಲ್ಲ. ಶಿವಲಿಂಗಗಳಿರೋ ಕಡೆ ಎಲ್ಲ ತಂಪಾದ ವಾತಾವರಣ ಇರುತ್ತೆ, ಸಿಕ್ಕಾಪಟ್ಟೆ ಕೋಲ್ಡ್ ಆಗಿರುತ್ತೆ. ನಿಮಗೇನಾದರೂ ಯಾಕೆ ಅಂತ ಗೊತ್ತಿದ್ದರೆ ಪ್ಲೀಸ್ ಕಮೆಂಟಲ್ಲಿ ತಿಳಿಸ್ಕೊಡಿ. ನಮ್ಮ ತೋರೆಮಲ್ಲಪ್ಪ ದೇವರು ಎಲ್ರಿಗೂ ಒಳ್ಳೇದು ಮಾಡಲಿ, ಎಲ್ಲರಿಗೂ ಆಯಸ್ಸು ಆರೋಗ್ಯ ಅವರ ಇಷ್ಟಾರ್ಥಗಳನ್ನು ಪೂರೈಸಲಿ ಅಂತ ಕೇಳ್ಕೊತ ವಾಪಸ್ ಹೋಗೋಣ ಬನ್ನಿ. ಈ ದೇವಸ್ಥಾನದ ಬಗ್ಗೆ ಇರುವಂಥ ಆ್ಯಕ್ಚುಲ್ ಸ್ಟೋರಿ ಏನಿದೆ ಅನ್ನೋದು ನನಗಂತೂ ಗೊತ್ತಿಲ್ಲ. ಯಾವಾಗಲೂ ಕೇಳಿದ ಕತೆ ನೆನಪಿಲ್ಲ. ಆ ಟೈಮಲ್ಲಿ ಅಲ್ಲಿ ಯಾರೂ ಇರಲಿಲ್ಲ, ಹಾಗಾಗಿ ಅವರನ್ನು ಕೇಳಿ ತಿಳ್ಕೊಳ್ಳೋಕೆ ಕೂಡ ಆಗಲಿಲ್ಲ. ಸಿಕ್ಕಾಪಟ್ಟೆ ತಣ್ಣಗಿದೆ ಫ್ರೆಂಡ್ಸ್. ಇಲ್ಲಿ ಇನ್ನೊಂದು ಏನಂದರೆ ಅರ್ಚಕರು ಬರ್ತಾರೆ ಪೂಜೆ ಮಾಡೋಕ್ಕೆ. ಬಟ್ ಇವತ್ತು ಯಾರೂ ಇಲ್ಲ ಅನಿಸುತ್ತೆ, ಇಲ್ಲ ಏನಂತ ಗೊತ್ತಿಲ್ಲ ಪ್ರಾಪರಾಗಿ.
ಹೌದಾ?
ನಾವು ಚಿಕ್ಕ ವಯಸ್ಸಲ್ಲಿ ವನ ಸಂಚಾರ ಅಂತ ಮಾಡ್ತಾರಲ್ಲ, ಆ ಟೈಮಲ್ಲಿ ನಾವು ಇಲ್ಲಿಗೆ ಬಂದಿದ್ದು. ಆವಾಗ ಅರ್ಚಕರು ಇದ್ದರು ಹೊರಗಡೆ ಎಲ್ಲ ಪೂಜೆ ಮಾಡೋಕ್ಕೆ. ಅದಾದ್ಮೇಲೆ ಇಲ್ಲ, ಬನ್ನಿ ವಾಪಸ್ ಹೋಗೋಣ. ದೀಪ ಇಟ್ಟಿದ್ದಾರೆ, ಏನು ಲೇದು. ಸರಿ ಬನ್ನಿ ಫ್ರೆಂಡ್ಸ್, ವಾಪಸ್ ಹೋಗೋಣ. ನೋಡಿ ನಮ್ಮೂರಲ್ಲಿ ಇಷ್ಟೊಂದು ಒಳ್ಳೆ ಪ್ಲೇಸ್ ಇದೆ ಅಂತ ಯಾರಾದರೂ ಗೊತ್ತಿತ್ತಾ? ನನ್ನ ತಮ್ಮ ನೋಡು, ಹುಷಾರು. ನಿಧಾನ ನೋಡಿ, ಈ ಥರ ಕುತ್ಕೊಂಡು ಹೋಗ್ಬೇಕು ಇಲ್ಲ ತೆಳ್ಕೊಂಡು ಹೋಗ್ಬೇಕು. ದೇವರೇ ಎಲ್ಲರನ್ನೂ ಕಾಪಾಡಪ್ಪ, ಎಲ್ರಿಗೂ ಒಳ್ಳೇದು ಮಾಡು ತಂದೆ.
ಹೌದು ಸ್ವಾಮಿ.
ಓಂ ನಮಃ ಶಿವಾಯ,
ಓಂ ನಮಃ ಶಿವಾಯ.
ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ.